ರೈತ ನಾಡಲ್ಲಿ ನಾಡದ್ರೋಹಿ, ದೋಷದ್ರೋಹಿ, ಭೂದ್ರೋಹಿಗಳು ಈ ಹಳ್ಳಿ ಎದುರಿಗೆ ಬಂದರೆ ಅವರ ಎದೆ ಬೆಗೆದು ಮಹಾದಾಯ ಬಂಡಾಯ ಕಾವೇರಿ ಕಣಿಸು ದಕ್ಕಿಸಿಕೊಂಡು ಕರ್ನಾಟಕಕ್ಕೆ ಕರುಣೆಯ ಕಂದನಾಗಿ, ಭಾರತಕ್ಕೆ ಬಹುದೂರುರಿಯಾಗಿ, ಅಣ್ಣನಿಗೆ ವಿಶ್ವಾಸಿ ತಮ್ಮನಾಗಿ, ಈ ಜನರಿಗೆ ಜನ ಮೆಚ್ಚಿದ ರೈತನಾಗುವುದೇ ಈ ಚಂದ್ರಂಕ ಮಲ್ಲನ ಚಮತ್ಕಾರ.
ಗಾತಾಯ್ತು ಅವಲಿಯಣ್ಣ, ಗಾತಾಯ್ತು.
ಯಾಕೆ, ಏನಾಯ್ತು ಮುಕುಂದ?
ನಮ್ಮ ರೈತ ಸಂಘದ ಆಸ್ಥಾನದಲ್ಲಿ ಶೇಖರಿಸಿದ ಬೀಜ ಗೊಬ್ಬರವನ್ನು ದೋಚಿಕೊಂಡು ಹೋಗುವುದಷ್ಟಲ್ಲದ, ಅದನ್ನು ತಡೆಯಲು ಮುಂದಾದ ನಮ್ಮ ರೈತರಿಗೆ ಮನಬಂದಂತೆ ಥಳಿಸಿ ನಮ್ಮ ಸಂಘದ ಗೋಡನಕ್ಕೆ ಬೆಂಕಿ ಹಚ್ಚಿ ಹೋಗಿದ್ದಾರೆ ಆ ದುಷ್ಕರ್ಮಿಗಳು.
ಯಾರು ಯಾರು ಆ ತಾಯಿಗಂಡರು? ಅವರ ಅವಯವಗಳನ್ನು ತುಂಡು ತುಂಡಾಗಿ ಕತ್ತರಿಸಿ ರುಂಡವನ್ನು ನಮ್ಮ ರೈತ ಸಂಘದ ಹೆಬ್ಬಾಗಿಲಿಗೆ ಕಟ್ಟುವೆ. ಹೇಳು ಮುಕುಂದ, ಯಾರವರು?
ಮತ್ತಾರು ಅಲ್ಲ, ಈ ಊರಿಗೆ ಕೀಚಕನಾಗಿ ಬಂದು ಪ್ರತಿಯೊಂದು ಕೆಲಸಕ್ಕೂ ಕೆಡಕು ಬಯಸುವ ಆ ಆರಾಮ್ ಕೋರ್ ವಜ್ರಕಾಂತ ತನ್ನ ಹಿಂಬಾಲಕರಿಂದ ಮಾಡಿಸಿದ್ದಾನೆ ಆ ಬದ್ಮಾಸ್ ಸುಳೆ ಮಗ.
ವಜ್ರೇ, ಮುಗಿತು ಮಗ ನಿನ್ನ ಆಯಸ್ಸು. ಸೂರ್ಯವಾಹಿನಿ ಅಂತ್ಯ ನೋಡಲು ಹಂತಕನಾಗಿ ಬರುತ್ತೇನೆ. ಮುಕುಂದ, ನೀನು ಹೊಲದ ಕಡೆ ಹೋಗು, ನಾನು ನನ್ನ ಕೆಲಸಕ್ಕೂ ಮುಗಿಸಿಕೊಂಡು ಬರ್ತೇನೆ.
ನ್ಯಾಯ ಅನ್ಯಾಯ, ನೀತಿ ಅನೀತಿ, ಧರ್ಮ ಅಧರ್ಮವನ್ನು ಅಂಗೈಯಲ್ಲಿಟ್ಟು ಸಮನಾಗಿ ಕಾಣುವ ನಮ್ಮೂರಿನ ಧರ್ಮಾಧಿಕಾರಿ ರಾಮಣ್ಣವರಿರುವಾಗ ರಾವಣನಿಗೆ ಅವಕಾಶವಿಲ್ಲ. ಒಂದು ಸಾರಿ ಅವನಿಗೆ ಎಚ್ಚರಿಕೆ ಕೊಡು, ಇಲ್ಲವಾದರೆ ಅವನನ್ನು ಸಂಹಾರ ಮಾಡು. ನಾ ಇನ್ನು ಹೋಗಿ ಬಿಡ್ತೇನೆ.
ಈ ರೈತರ ಸಾಮ್ರಾಜ್ಯದಲ್ಲಿ ರಾಕ್ಷಸರ ಹಾವಳಿ ಎಂದು ನಿನ್ನೆಯದಲ್ಲ. ರಾಮ ರಾವಣ ಕಾಲದಲ್ಲಿ, ಅರ್ಜುನ ಕರ್ಣರ ಯುಗದಲ್ಲಿ, ಈಗ ಕರ್ಮ ತುಂಬಿದ ಕಲಿಯುಗದಲ್ಲಿ ಈ ರೈತರ ತಮ್ಮ ಕಾಲಿಟ್ಟರೆ ಕೋಲ್ಮಿಂಚು, ಕಣ್ಣು ಇಟ್ಟು ಕಣ್ಣು ಹೊಡೆದರೆ ಗುಡುಗು ಸಿಡ್ಲ ಆರ್ಭಟ, ಜೈ ಕರೆಸಿದರೆ ಕನ್ನಡದ ವೀರ ಕೆಚ್ಚೆದೆಯ ದಿಟ್ಟ ರೈತ ಹುಲಿದು.
ಕೆಚ್ಚದಲಿಟ್ಟ ರೈತ ಹುಲಿ.
ಕಾಲು ಮೇಲೆ ಕಾಲು ಹಾಕಿ ಕುಳಿತುಕೊಂಡು ದಿಲ್ಲಿ ದರ್ಬಾರ್ ನಡೆಸುವ ಆ ಕುರ್ಚಿಯ ಸೃಷ್ಟಿಕರ್ತ ನಾನಿರುವಾಗ ಹುಲಿ ಇಲಿಗಳಾಟ ನನ್ನ ಮುಂದೆ ಶೂನ್ಯ.
ಗುಡುಗು ಸಿಡಿಲ ಆರ್ಭಟದಲ್ಲಿ, ಮದ್ದಾನಿಗೆ ಮದವೇರಿದ ಸಮಯದಲ್ಲಿ ಬಂದು ಊಟದಿಂದ ಮಾತನಾಡಲೇ ಅವಿವೇಕಿ.
ಅವೇಕಿ, ನಾನಂದ್ರೆ ಬೆಂಕಿ, ಬೆಂಕಿ ಅಂದ್ರೆ ನಾನು. ಅಂಡರ್ ವರ್ಲ್ಡಲ್ಲಿ ಸಿಡಿದದ್ದ ಶಿವ ಅಂಡರ್ ವರ್ಲ್ಡ್ ಕಟ್ಟಿದನು. ನನ್ನ ಮುಂದೆ ಹುಟ್ಟಿಲ್ಲ, ಹುಟ್ಟೋದು ಇಲ್ಲ.
ಕರುಣೆಯಿಂದ ಕರೆದರೆ ಕರುಣಾಮಯಿ, ಹುಡಿ ಎಬ್ಬಿಸಿ ತೊಡೆ ತಟ್ಟಿ ನಿಂತರೆ ಜಗಮೆಚ್ಚಿದ ಈಶ, ವೈರಿಗಳ ಸಲ್ಲು ಅಡಗಿಸಿದ ಸೂರಾದಿ ಸೂರ ಈ ರೈತ ಹುಲಿ. ಗಂಡುಗಳ ನಾಡಿನಲ್ಲಿ ಹುಟ್ಟಿದ ಮಣ್ಣಿನ ಮಗ ಈ ಹಳ್ಳಿಯ ಹುಲಿ.
ಲೇ ಹುಲಿಯು!
ಏ ಬೆಂಕ್ಯ! ಹಠ ತೊಟ್ಟು ಹಾರಿ ಬಂದರೆ ಹಠ ತೀರಿಸಿದ ಕಟಸರ್ಪವಾಗಿ, ಭಾರತಕ್ಕೆ ಬೌದ್ಧರು ಹುಲಿಯಾಗಿ, ಪ್ರೀತಿ ಪ್ರೇಮ ಅಂತ ಬಂದರೆ ಸಿಂಧೂರ ನೆಟ್ಟ ಸರ್ದಾರನಾಗಿ, ದುರಾತ್ಮ ದೌರ್ಜನ್ಯಗಳಿಗೆ ದರ್ಪದ ಹುಲಿಯಾಗಿ, ಮುಕ್ತ ರೈತರ ಕ್ರಾಂತಿ ಕೆಂಡಾಕಲು ಬಂದರೆ ರೊಚ್ಚಿಗೆದ್ದ ರೈತನ ಹುಲಿಯಾಗಿ, ಅನ್ಯಾಯ ಅಕ್ರಮ ಎಸಗಲು ಬಂದರೆ ಸಿಡಿದೆದ್ದ ಬೌದ್ಧರು ಬಲಿಯಾಗಿ, ಈ 21ನೇ ಶತಮಾನದಲ್ಲಿ ಬರೆದ ಈ ರೌದ್ರಮಯ ನಾಟಕ ಈಗ ಅಂತಿಮ ನಡೆಯಲು ಬರ್ತಿದೆ. ಕಾಣದ ಟಾಯ ಬರ್ತೇನೆ ಮಗನೇ.